ಸ್ನೇಹಿತರೆ ನಮಸ್ಕಾರ. ಇವತ್ತು ನೋಡ್ರಿ ಎರಡನೇ ವಿಡಿಯೋ. ಏನಪ್ಪ ವಿಷಯ, ಏನಪ್ಪ ಮ್ಯಾಟ್ರು ಅಂತಂದರೆ ಸಿ ಸಿ ಕ್ಯಾಮ್ರಾ ಬುಕ್ ಮಾಡಿದ್ದೆ ನಮ್ಮ ಬಾಬಣ್ಣಗೆ. ತೋಟದಲ್ಲಿ ಕಳ್ಳರ ಕಾಟ ಜಾಸ್ತಿ ಆಗ್ಬಿಟ್ಟಿತ್ತಂತೆ. ಸೊ ಹಂಗಾಗಿ ಸಿ ಸಿ ಕ್ಯಾಮ್ರಾ ಬುಕ್ ಮಾಡಿದ್ದೆ ಫ್ಲಿಪ್ಕಾರ್ಟಲ್ಲಿ, ಅದು ಇವತ್ತು ಬಂದೈತೆ. ಬನ್ನಿ ಇದನ್ನು ಅನ್ಬಾಕ್ಸ್ ಮಾಡಿಬಿಟ್ಟು ಯಾವ ಥರ ಫೀಚರ್ ಇದೆ, ಯಾವ್ಯಾವ ಥರ ರೈತರು ಯೂಸ್ ಮಾಡ್ಕೊಬೋದು ಅಂತ ಒಂದೊಂದೇ ತಿಳಿಸ್ಕೊಡ್ತಾ ಹೋಗ್ತೀನಿ ಬನ್ನಿ. ನೋಡ್ರಿ, ಫಸ್ಟಲ್ಲೇ ಇದು ಫಸ್ಟೇ ಅನ್ಬಾಕ್ಸಿಂಗು ಹೆಂಗಪ್ಪ ಅಂತಂದರೆ ಫ್ಲಿಪ್ಕಾರ್ಟಲ್ಲಿ ಓಪನ್ ಡೆಲಿವರಿ ಅಂತ ಇರ್ತದೆ. ನಾವು ಓಪನ್ ಮಾಡೋಕೆ ಮೊದಲೇ ಅವರೇ ಓಪನ್ ಮಾಡಿ ನಮ್ಗೆ ಕೊಡ್ತಾರೆ. ಸೊ ಹಂಗಾಗಿ ಓಪನ್ ಆಗಿತ್ತು. ಇದು ಬಂದ್ಬಿಟ್ಟು ಸೋಲಾರ್ ಪ್ಯಾನಲ್ಲು. ಇದು ಮೋಸ್ಟ್ಲಿ ಒಂದು ಸಿಕ್ಸ್ ವ್ಯಾಟಲ್ಲಿ ವರ್ಕ್ ಆಗ್ತದೆ ಅಂದ್ಕೊತೀನಿ ಸೋಲಾರ್ ಪ್ಯಾನಲ್ ಇದು. ಮತ್ತು ಏನೇನಾಯ್ತು ಅಂತಂದರೆ ಒಂದು ಸ್ಕ್ಯಾನರ್ ಕೊಟ್ಟವ್ರೆ, ಹೆಂಗೆ ಇದನ್ನು ಇನ್ಸ್ಟಾಲೇಷನ್ ಮಾಡೋದು ಅಂತ ಅಂದ್ಬಿಟ್ಟು ಒಂದು ಸ್ಕ್ಯಾನರ್ ಕೊಟ್ಟವ್ರೆ. ಅದಾದಮೇಲೆ ಒಂದು U S B to type C charging cable ಕೊಟ್ಟವ್ರೆ. ಅದಾದಮೇಲೆ ಮೇನ್ ವಿಚಾರಕ್ಕೆ ಬರೋದಾದರೆ ನೋಡಿ, ಸಿ ಸಿ ಕ್ಯಾಮ್ರಾ. ಇದರಲ್ಲಿ ಬಂದ್ಬಿಟ್ಟು ಎರಡು ಕ್ಯಾಮ್ರಾಗಳಿರ್ತವೆ, ಮೇಲೆ ಒಂದು ಕೆಳಗಡೆ ಒಂದು. ಇದು ಫಿಕ್ಸ್ಡು, ಇದು ರೊಟೇಷನ್ ಆಗ್ತಾ ಇರ್ತದೆ three sixty degree with mobile connect ಆಗ್ತದೆ. ಇದಕ್ಕೆ ಬಂದ್ಬಿಟ್ಟು ಮೆಮೊ ಇದು ಸಿಮ್ ಹಾಕಬೇಕು, ಪ್ಲಸ್ ಮೆಮೊರಿ ಕಾರ್ಡ್ ಕೂಡ ಹಾಕಬೇಕು. ಈ ಥರ ಇರುತ್ತೆ, ನೋಡ್ಬೋದು ನೀವು. ಬನ್ನಿ, ಇದಕ್ಕೆ ಇವಾಗ ಆಫ್ ಆಗಿದೆ. ಇದು ಇನ್ಸ್ಟಾಲೇಷನ್ ಮಾಡಿಬಿಟ್ಟು ಹೆಂಗೆ ಮೊಬೈಲ್ ಕನೆಕ್ಟ್ ಆಗುತ್ತೆ, ಯಾವ್ಯಾವೆಲ್ಲ ರೀತಿಲಿ ಇದು ಕೆಲಸ ಮಾಡ್ತದೆ ಅಂತ ಹೇಳ್ತಾ ಹೋಗ್ತೀನಿ. ಇದಕ್ಕೆ ಬಂದ್ಬಿಟ್ಟು ಈಗ ಜಿಯೋ ಸಿಮ್ ಆಗಲ್ಲ, ಜಿಯೋ ಬಂದ್ಬಿಟ್ಟು ಫೈವ್ ಜಿ. ಸೊ ಹಂಗಾಗಿ ಇದಕ್ಕೆ ಏರ್ಟೆಲ್ ಅಥವಾ ವಡಾಫೋನ್ ಐಡಿಯಾ ಹಾಕ್ಬೇಕಾಗ್ತದೆ. ಇವಾಗ ಬಂದ್ಬಿಟ್ಟು ಬಾಬಣ್ಣು ಏರ್ಟೆಲ್ ಸಿಮ್ ತಂದವನಂತೆ, ಏರ್ಟೆಲ್ ಸಿಮ್ ಕೊಡೋಣ. ಏರ್ಟೆಲ್ ಸಿಮ್ಮು ಹಾಕಿ ಒಂದು one twenty eight G B memory card ಹಾಕಿದ್ರೆ ಒಂದು ತಿಂಗಳವರೆಗೂ ಕೆಪಾಸಿಟಿ ಇರ್ತದೆ. ನೀವು ನೋಡ್ಬೋದು, ಅಲ್ಲಿ ತೋರ್ಸಲ್ಲಿ ನಮ್ಮ ತೋಟದಲ್ಲಿ ಆಲ್ರೆಡಿ ಹಾಕಿದ್ದೀನಿ, ತುಂಬ ಚೆನ್ನಾಗಿ ಕೆಲಸ ಮಾಡ್ತದೆ. ಹಂಗಾಗಿ ಏನು ನೋಡ್ಬಿಟ್ಟು ಒಂದು ತರಿಸ್ಬಿಡಿ ಬ್ರೋ ಅಂತ ಹೇಳಿದ್ರು, ಹಂಗಾಗಿ ತರಿಸಿರೋದು. ಹತ್ರಕ್ಕೆ ಬ ಹೇಳ್ತೀನಿ. ಈ ಸ್ಟ್ರಕ್ಚರ್ ಹೆಂಗೈತೆ ಅಂತಪ್ಪ ಅಂತಂದರೆ, ರೋಬೋ ಪಿಕ್ಚರ್ ನೀವು ನೋಡಿರ್ತೀರ, ರೋಬೋ ಪಿಕ್ಚರಲ್ಲಿ ಚಿಪ್ ಹಾಕ್ತಾರಲ್ಲ, ಹಂಗೆ ಆ ಚಿಪ್ ಹಾಕಿದ್ರೆ ಇದು ಕೆಲಸ ಮಾಡೋದು. ಅದೇ ಥರ ನೋಡ್ರಿ, ಬ್ರೈನ್ ಓಪನ್ ಮಾಡಿ ಅದಕ್ಕೆ ಮೆಮೊರಿ ಹಾಕ್ತಾರದು. ಇವಾಗ ಸಿಮ್ ಹಾಕಿಲ್ಲ ಅಂದರೆ ಕೆಲಸ ಮಾಡ್ತದೆ, ಬಟ್ ಮೊಬೈಲ್ಗೆ ಕಲೆಕ್ಷನ್ ಇರೋದಿಲ್ಲ. ಇವಾಗ ಬಂದ್ಬಿಟ್ಟು ಸಿಮ್ಮು ಮತ್ತು one twenty eight G B memory card ಹಾಕಿದ್ದೀರಿ. ಇವಾಗ ಆನ್ ಮಾಡಿ ನೋಡೋಣ ಹೆಂಗೆ ಕನೆಕ್ಟ್ ಆಗ್ತದೆ ಏನೋ ಅಂತ. ನೋಡಿ, ಇವಾಗ ಕಂಪ್ಲೀಟ್ ಪ್ರೊಸೆಸಿಂಗ್ ಎಲ್ಲ ಆಗೈತೆ. ಈಗ ಕ್ಯಾಮ್ರಾ ಓಪನ್ ಆಗಿ ಕಾಣಿಸ್ತೈತೆ, ನೋಡ್ಬೋದು. ಬೆಲೆ ಹತ್ರ ಬಂದು ತೋರಿಸು ಬೈಲಿ. ನೋಡಿ, ಇಲ್ಲಿ ಈಗ ಬರ್ತಾ ಇದೆ, ಓಪನ್ ಆಯ್ತು, ಕಾಣಿಸ್ತಾ? ಎರಡು ಕ್ಯಾಮ್ರಾಗಳಿರ್ತವೆ, ಒಂದು ಫಿಕ್ಸು, ಇನ್ನೊಂದು ನಾವು ಮೊಬೈಲಲ್ಲಿ ಆನ್ ಮಾಡಿದ್ರೆ ತಿರುಗ್ತಾ ಇರ್ತದೆ. ಆ ಥರ ಒಂದು ಇದಿದು. ಈಗ ಫೈನಲ್ ಎಲ್ಲ ಫಿನಿಶಿಂಗ್ ಆಗಿದೆ. ಈಗ ಸುಮ್ಮನೆ ಇಟ್ಕೊತೀವಿ, ಯಾವ್ಯಾವ ಥರ ವರ್ಕ್ ಆಗ್ತದೆ ನೋಡೋಣ. ಹಾಗೆ ಹತ್ರ ಬಾ. ಇದರಲ್ಲಿ ಯಾವ ಆಪ್ಷನ್ ಐತಂತಂದರೆ, ಇಲ್ಲಿ ಏನೇ ಮಾತಾಡ್ತಾ ಇದ್ರು ಕೂಡ ನಮ್ಗೆ ಇಲ್ಲಿ ಕೇಳಿಸುತ್ತೆ ನೋಡಿ. ಹಲೋ ಹಲೋ ಹಲೋ, ಹಲೋ, ನೆಟ್ವರ್ಕ್ ಸ್ವಲ್ಪ ಇಶ್ಯೂ ಇದೆ, ಹಂಗಾಗಿ ಸಣ್ಣ ಪುಟ್ಟ ಕೇಳಿಸ್ತೈತೆ ಅಷ್ಟೇ. ಸ್ವಲ್ಪ ಮೇಲೆ ಕಟ್ಟಿದ್ರೆ ಆಟೋಮೆಟಿಕ್ಕಾಗಿ ನೆಟ್ವರ್ಕ್ ಕೂಡ ಬರ್ತದೆ. ಹಲೋ, ಯಾರು ತೋಟದಲ್ಲಿ ಏನು ಮಾಡ್ತಾರೋದಲ್ಲಿ? Hello hello, mic testing. ನೋಡ್ರಿ, ಈ ಥರ ಈ ಥರ ಆಂಬುಲೆನ್ಸ್ ಸೈರನ್ ಬೇರೆ ಬರ್ತದೆ. ಈ ಥರ ಮತ್ತೆ ಲೈಟ್ಗಳು ನೋಡ್ಕೊಳ್ರಿ, ಹೇಗೆ ಹಿಂಗಿದ್ಯಾ, ಲೈಟ್ಸ್ ಆನ್ ಆಗುತ್ತೆ ನೋಡಿ ಇವಾಗ. ನೋಡ್ರಿ ಲೈಟ್ಗಳು, ನೈಟ್ ಟೈಮ್ ಲೈಟ್ ಆನ್ ಆಗ್ತದೆ. ಏನಾದರೂ ಅಲಾರಮ್ ಬೇಕಾದ್ರೆ ಅಲಾರಮ್ ಇಡ್ಬೋದು ನೋಡ್ಕೊ, ಅಲಾರಮ್ ಹೆಂಗೆ ಬರ್ತದ
Attention, you are under surveillance.
ನೋಡಿ ಈ ಥರ.
Attention, you are under surveillance.
ಮತ್ತು ಇದರಲ್ಲಿ ಮೋಷನ್ ಡಿಟೆಕ್ಷನ್ ಅಂತ ಒಂದು ಆಪ್ಷನ್ ಐತೆ, ಇದೇ ಇದರಲ್ಲಿ ಪ್ಲಸ್ ಪಾಯಿಂಟು ನೋಡ್ಕೊಳ್ರಿ ಇವಾಗ. ಬೈ ಹಂಗೆ ಓಡಾಡೋ, ಹೆಂಗೆ ಬಾ ನೋಡ್ರಿ, ಮೊಬೈಲಲ್ಲಿ ಆಪ್ರೇಟ್ ಮಾಡೋದು ತಿರುಗ್ತಾ ಅದು ಹೋಗ್ತೈತೆ ನೋಡಿ. ಇವಾಗ ಕಂಪ್ಲೀಟ್ ಪ್ರೊಸೆಸಿಂಗ್ ಎಲ್ಲ ಆಗೈತೆ. ಈಗ ಕ್ಯಾಮ್ರಾ ಓಪನ್ ಆಗಿ ಕಾಣಿಸ್ತೈತೆ, ನೋಡ್ಬೋದು. ಬೆಲೆ ಹತ್ರ ಬಂದು ತೋರಿಸು ಬೈಲಿ. ನೋಡಿ ಇಲ್ಲಿ ಈಗ ಬರ್ತಾ ಇದೆ, ಓಪನ್ ಆಯ್ತು, ಕಾಣಿಸ್ತಾ? ಎರಡು ಕ್ಯಾಮ್ರಾಗಳಿರ್ತವೆ, ಒಂದು ಫಿಕ್ಸು, ಇನ್ನೊಂದು ನಾವು ಮೊಬೈಲಲ್ಲಿ ಆನ್ ಮಾಡಿದ್ರೆ ತಿರುಗ್ತಾ ಇರ್ತದೆ. ಆ ಥರ ಒಂದು ಇದಿದು. ಈಗ ಫೈನಲ್ ಎಲ್ಲ ಫಿನಿಶಿಂಗ್ ಆಗಿದೆ. ಈಗ ಸುಮ್ಮನೆ ಇಟ್ಕೊಳ್ತೀವಿ, ಯಾವ್ಯಾವ ಥರ ವರ್ಕ್ ಆಗ್ತದೆ ನೋಡೋಣ. ಹಾಗೆ ಹತ್ರ ಬಾ. ಇದರಲ್ಲಿ ಯಾವ ಆಪ್ಷನ್ ಐತಂತಂದರೆ, ಇಲ್ಲಿ ಏನೇ ಮಾತಾಡ್ತಾ ಇದ್ರು ಕೂಡ ನಮ್ಗೆ ಇಲ್ಲಿ ಕೇಳಿಸುತ್ತೆ ನೋಡಿ. Hello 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 hello. ಇಲ್ಲಿ ನೆಟ್ವರ್ಕ್ ಸ್ವಲ್ಪ ಇಶ್ಯೂ ಇದೆ, ಹಂಗಾಗಿ ಸಣ್ಣ ಪುಟ್ಟ ಕೇಳಿಸ್ತೈತೆ ಅಷ್ಟೇ. ಸ್ವಲ್ಪ ಮೇಲೆ ಕಟ್ಟಿದ್ರೆ ಆಟೋಮೆಟಿಕ್ಕಾಗಿ ನೆಟ್ವರ್ಕ್ ಕೂಡ ಬರ್ತದೆ.
হাই তিনটা
ನೆಟ್ವರ್ಕ್ ಸ್ವಲ್ಪ ಕಮ್ಮಿನೇ ಇಲ್ಲಿ ಎತ್ಕಣ. ಹಲೋ ಹಲೋ, ಹತ್ರ ಬಾ. ನೋಡ್ರಿ ಇವಾಗ ಫೋನಲ್ಲಿ ನಾನು ಮಾತಾಡ್ತಾ ಇರೋದು ಇದ್ರಲ್ಲಿ ಹೆಂಗೆ ಬರ್ತದೆ ನೋಡ್ಕೊಳ್ರಿ. ಎಲ್ಲೇ ಇದ್ರು ಕೂಡ ಫೋನಲ್ಲಿ ನೋಡ್ಕೊಳ್ರಿ. Hello hello
অনেক কথা বলছি।
hello, network issue.
নতুন ক্যামেরা। বাপি, আমি মামাকে বলে দিয়েছি, তুমি ওই গাড়ি চালাতে পারো। ওই ওই।
Hello hello, ಯಾರು ತೋಟದಲ್ಲಿ ಏನು ಮಾಡ್ತಾರೋದಲ್ಲಿ? Hello hello, mic testing. ನೋಡ್ರಿ ಈ ಥರ ಈ ಥರ ಆಂಬುಲೆನ್ಸ್ ಸೈರನ್ ಬೇರೆ ಬರ್ತದೆ. ಈ ಥರ ಮತ್ತೆ ಲೈಟ್ಗಳು ನೋಡ್ಕೊಳ್ರಿ, ಹೇಗೆ ಹಿಂಗಿದ್ಯಾ, ಲೈಟ್ಸ್ ಆನ್ ಆಗುತ್ತೆ ನೋಡಿ ಇವಾಗ. ನೋಡ್ರಿ ಲೈಟ್ಗಳು, ನೈಟ್ ಟೈಮ್ ಲೈಟ್ ಆನ್ ಆಗ್ತದೆ. ಏನಾದರೂ ಅಲಾರಮ್ ಬೇಕಾದ್ರೆ ಅಲಾರಮ್ ಇಡ್ಬೋದು ನೋಡ್ಕೊ, ಅಲಾರಮ್ ಹೆಂಗೆ ಬರ್ತದ
Attention, you are under surveillance.
ನೋಡಿ ಈ ಥರ.
Attention, you are under surveillance.
ಮತ್ತು ಇದರಲ್ಲಿ ಮೋಷನ್ ಡಿಟೆಕ್ಷನ್ ಅಂತ ಒಂದು ಆಪ್ಷನ್ ಐತೆ, ಇದೇ ಇದರಲ್ಲಿ ಪ್ಲಸ್ ಪಾಯಿಂಟು ನೋಡ್ಕೊಳ್ರಿ ಇವಾಗ. ಬೈ ಹಂಗೆ ಓಡಾಡೋ, ಹೆಂಗೆ ಬಾ ಇಲ್ಲಿ ಕನೆಕ್ಟ್ ಆಯ್ತಾ ಇಲ್ಲ?
হ্যাঁ হ্যাঁ, মামা মামা, हाँ हाँ, रुकिए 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 रुकिए,
ಏನು ಸೈಡ್ಗೆ ಹೋಗ್ತಾ ಇಲ್ಲ ಇದು. ಏಯ್ ಹೋಗು, ಈ ಕಡೆ ಬಾ ಕವಿತಾ.
ತಗೊಂತೈತಾ?
ತಗೊಂತ ಇಲ್ಲ. ಇರಿ, ಮೊಬೈಲಲ್ಲಿ ಒಂದ್ಸಲ ಆಪ್ರೇಟ್ ಮಾಡ್ಬಿಡೋಣ. ಸ್ಟ್ರಕ್ಕಿಗೆ ಆಗ್ಬಿಟ್ಟೈತೇನ ನೋಡಿ. ಮೊಬೈಲಲ್ಲಿ ಆಪ್ರೇಟ್ ಮಾಡೋದು ತಿರುಗ್ತಾ ಅದು ಹೋಗ್ತೈತೆ.
बोलिए तो।
ಪ್ರವೀಣ, ಎರುವುಟಿನ ಪರ ಎತ್ನಿದ ಪರ ಅರ್ಧ ಕುಚ್ಚಿನ ಪರ ಮೇಲಕ್ಕ ಕೆಳಕ್ಕ.
ও কামড়ে নেবে, ওইটা এখানে ফটো তোলে। এই
ಚಾರ್ಜಿಂಗ್ ಕಮ್ಮಿ ಐತೆ ಅಣ್ಣ ಇದ್ರಲ್ಲಿ, ಚಾರ್ಜಿಂಗ್ ಇಲ್ಲ ಅದಕ್ಕೆ ಇದು ನೋಡು ಒಂದು ಪರ್ಸೆಂಟ್ ಐತೆ.
ওইটা একটা এ ফেলিয়ে ফেলা তো,
ಎಲ್ಲ ವರ್ಕ್ ಆಗ್ತದೆ ಒಟ್ನಾಗ. ನೋಡಿ, ಈ ಥರ ಇರುತ್ತೆ ಕಂಪ್ಲೀಟ್ ಪ್ರೊಸೆಸಿಂಗು. ರೈತರು ಆರಾಮಾಗಿ ಆರಾಮಾಗಿ ಅವರ ಹೊಲಗಳಲ್ಲಿ ಹಾಕ್ಸ್ಕೊಬೋದು, ಕಳ್ತನ ತಪ್ತದೆ. ಮತ್ತು ತೋಟಗಳಲ್ಲಿ ಏನೇನೆಲ್ಲ ಆಗ್ತಿರುತ್ತೆ ಅಂತ ಫುಲ್ ಕಂಪ್ಲೀಟ್ ಅಪ್ಡೇಟ್ಸು ಬರ್ತಾ ಇರ್ತದೆ. ಇದು ಬಂದು ಒಂದು ತಿಂಗಳು ಏನೇನಾಗೈತೆ, ಯಾವ ಟೈಮಿಗೆ ಏನೇನಾಗೈತೆ ಫುಲ್ ಅಪ್ಡೇಟ್ ಇರ್ತದೆ. ಯಾರನ್ನ ಬಂದೋದ್ರೆ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಮೊಬೈಲ್ಗೆ ಬರ್ತದೆ. ಇದಕ್ಕಾದರೆ ನೀವು ಕರೆನ್ಸಿ ಹಾಕ್ಸ್ಕೊಬೇಕಾಗ್ತದೆ. ಬರೀ ಸಿ ಸಿ ಕ್ಯಾಮ್ರಾ ತೊಗೊಂಡಿದ್ದೀನಿ ಹಾಕ್ಬಿಟ್ರೆ ಅಂತ ಬರಲ್ಲ. ತಿಂಗಳ ತಿಂಗಳ ಕರೆನ್ಸಿ ಹಾಕ್ಸ್ಕೊಂಡು ಮೇಂಟೈನ್ ಮಾಡಿದ್ರೆ ನಿಮಗೆ ಅನುಕೂಲ ಆಗ್ತದೆ. ಖಂಡಿತವಾಗಿ ರೈತರು ಎಲ್ಲರೂ ಕೂಡ ಹಾಕ್ಸ್ಕೊಬೋದು.
বসিয়েছে রে,
ಅಣ್ಣ, ಹೆಂಗೈತೆ ನಿಮ್ಮ ಕ್ಯಾಮ್ರಾ ಎಕ್ಸ್ಪೀರಿಯನ್ಸ್? ಫಸ್ಟ್ ಟೈಮ್ ಹಾಕ್ತಾರದು ನೀವು?
ও তুই ফেলে দাও না।
ಏನು ಕಣ ನೀವು ಹಾಕ್ಸ್ತಾ ಇರೋದು ಇದನ್ನು?
ওটা ফেলে দে, ওইটা ওইটাও ফেলা।
ತೋಟದಲ್ಲಿ ಕಳ್ಳರ ಕಾಟ ಜಾಸ್ತಿ ಆಗಿ ಹಾಕಿಸ್ತಿರೋದು ಇದು.
ಹಾಂ ಹಾಂ ಇದು ಹಾಕಿ ಕಳ್ಳರ್ ಹಿಡಿತೀರ ಹಂಗಾದ್ರೆ.
ನೋಡೋಣ, ಆದಷ್ಟು ಟ್ರೈ ಮಾಡೋಣ ಅಂತಾನೆ ಹಾಕ್ಸ್ತಿರೋದು.
গায়ে যদি যাস তারপরে তোকে আমি সাইজ করবো। ওর গায়ে ধারে যদি যাস তারপরে সাইজ করবো আমি তোকে।
ಆಲ್ಮೋಸ್ಟ್ ಸಿ ಸಿ ಕ್ಯಾಮ್ರಾ ಹಾಕಿದ್ರೆ ನೈಂಟಿ ಪರ್ಸೆಂಟು ಕಳ್ಳರು ಬರೋದೇ ಇಲ್ಲ ತೋಟಗಳ ಕಡೆ. ಇನ್ನು ಟೆನ್ ಪರ್ಸೆಂಟ್ ಯಾರಿಗೆ ಗೊತ್ತಿದ್ರೆ ಆಗಿದ್ರೆ ಆಗ್ಬೋದು ಅಷ್ಟೇ. ಆದಷ್ಟು ಸಿ ಸಿ ಕ್ಯಾಮ್ರಾಗಳು ಹಾಕ್ಸ್ಕೊಳ್ರಿ,
ಎಲ್ಲ ರೈತರು ಹಾಕ್ಸ್ಕೊಳ್ಳಿ.
ಒಳ್ಳೆಯದು.
ಹ್ಞೂ.
ಅನ್ನಾಗ ನೋಡಿ, ನಮ್ಮ ಕ್ಯಾಮ್ರಾಗ ಒಂಥರ ಕೋಪ ಬಂದ್ಬಿಟ್ಟದೆ. ಇವಾಗ ಹೆಂಗದಂಗೆ ತಿರುಗ್ತೈತೆ ನೋಡೋಣ, ಫೋಕಸ್ ಮಾಡ್ತಾನೆ ನೋಡ್ರಿ, ಹೆಂಗೆ ಫೋಕಸ್ ಮಾಡ್ತಾ ಅದ. ಒಯ್, ಇದು ನಮ್ಮ ತೋಟದಲ್ಲಿರೋದು. ಭಯ ಆಯ್ಕರೋ, ಆಯ್ ಮಾಡು ಭಯ.
ಹಾಯ್,
ನಮಸ್ಕಾರ ಕರ್ನಾಟಕ ಬೋಲೋ.
ನಮಸ್ಕಾರ ಕರ್ನಾಟಕ.
ನಮಸ್ಕಾರ ಕರ್ನಾಟಕ,
ಹಾಂ, ಸೂಪರ್ ಸೂಪರ್.
এইরকম বলতে হয়, নমস্কার কর্ণাটক।
ನಮ್ಮ ವೆಂಕಟೇಶ್ನ ಊರ್ ಕಡೆ ಹೊರಡ್ತಾವನೆ. ಏ ಬೈಳ.
ಬಾಯ್, ಟಾಟಾ.
হ্যাঁ।